ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಗುಬ್ಬಿ ನೀರಾಗ ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಗುಬ್ಬಿ ನೀರಾಗ ಬಿದ್ದಿದೆ. ಅದು ಗುಬ್ಬಿ ತೆಗಿಲಕ್ಕೆ ಎಷ್ಟು ಪ್ರಯತ್ನ ಮಾಡಕತ್ತೀವಿ. ನಾನು, ಮಂಜು, ಬಸ್ಸು ಅವರು. ಚಪ್ಪಲ್ ಬಿದ್ದಿತ್ತು ಮಂಜುಂದು.
ಬೂಳಾಗಿದ್ವು ಅಣ್ಣ, ನೀ ಏನು ಅಂತಾರ ಕಡ್ಡೆ.
ಮಂಜು ಇಟ್ಟ ಸಾಹಸ ಪಟ್ಟಿ ಹೇಳ್ತಿ.
ನೀರ ನೀರ ಎಳಿತಾನ. ಬಸ್ ಇಳಿ ಬಂದಿದ್ವಿ ಹಿಡ್ಕಲ್ಲ. ಇವ
ಬಸ್ಸವರು ಅಲ್ಲಿ ಗುಬ್ಬಿಗೆ.
ಇತ್ತ ತೊಂಬರ.
ಏ, ಬ್ಲರ್ ಆಗ್ಲಕತ್ತ ಯಾಕನ?
ಹೊಸು ಇತ್ತ ತೊಂಬ, ನನ್ನ ಕಡೆ ತೊಂಬ.
ಹಾಂ ಹಾಂ, ಕ್ಲಿಯರ್ ಆಯ್ತು.
ಹೊಲಸು ತುಂಬ್ಕೋ. ಹಾಂ.
ಬಸವರು ಪ್ರಯತ್ನ ಮಾಡಕತ್ತಿದ್ದಾರೆ. ಏ, ಇಲ್ಲಿ ಹಾಕಿ ಬಿಡು ಬಿಡು ಮುಗಿಸು. ಗುಬ್ಬಿಯಲ್ಲಿ ತೇಲಾಡುತ್ತಿದೆ ನೀರಲ್ಲಿ.
ಮೋಯ ಮೋಯ.
ಏ, ತುಂಬ ನೀರು ತುಂಬ ಫಸ್ಟ್ ಸ್ವಲ್ಪ. ಸ್ವಲ್ಪ ನೀರು ತುಂಬಲಿ ಸ್ವಲ್ಪ.